ಸ್ವರ್ಗಕ್ಕೆ ದಾರಿ, ಸ್ವರ್ಗಕ್ಕೆ ಹೋಗ್ತಾ ಇದೀವಿ ಮೇಲಕ್ಕೆ. ಸ್ವರ್ಗ ಇದೆಲ್ಲ ಐತೆ ಗುರುವೆ, ಶಿವಗಂಗೆಯಲ್ಲೇ ಐತೆ.
ಸರಿ,
ನೀನೇ ಒಳಗಡೆ ಹೋಗಲ್ಲ. ಹಂಗೆ. ಹಾ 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 ನಡಿ.
ನಾನ್ ಸಿಗ್ತಾನಿಂದ ಒಂದು ಟಾಪ್ ಹಾಕ ಬರ್ಬೇಕು ತಾನೆ, ನೀವ್ ಯಾಕೆ ಇದು ಹಾಕ ಬಂದಿಲ್ಲ ನೀವು?
ಹಾಯ್, Shivagange ಬೆಟ್ಟಕ್ಕೆ ಬಂದಿದ್ದೀವಿ. ನಮ್ ಗ್ಯಾಂಗು. ತುಂಬಾ ವೆದರ್ ಮಾತ್ರ ನಡುಗೋಗ್ತಾ ಐತೆ. ಚಳಿ ಇರಲ್ಲ ಅಂದ್ಕೊಂಡು ಏನು ತಗೊಂಬಂದಿಲ್ಲ, ನಾ ಸಾಯ್ತಾ ಇದೀನಿ. ಮಹಾರಾಣಿಗೆ ಸುಸ್ತಾಗೋಯ್ತು ಆಲ್ರೆಡಿ. ಇನ್ನೂ ಐತೆ ಟಾಪ್. ಇದು ಪಾತಾಳ ಗಂಗೆ. ಇಲ್ಲೋದ ಅಂದ್ರೆ ಇಲ್ಲೂ ನೀರು ಸಿಗುತ್ತೆ. ಅದೇ ಇಲ್ಲಿ ಹೋಗ್ತಿಲ್ಲ, ಹೀಗೆ ಸ್ಟ್ರೈಟ್ ಹೋಗ್ತಾ ಇದೀನಿ. ಹಳೇ ಕಾಲದ ಮಂಟಪಗಳೆಲ್ಲ ನೋಡೋಕ್ಕೆ ಸಿಗ್ಬತ್ ಸಿಗುತ್ತಿಲ್ಲಿ. ಓಹೋ, ಹಿಡಿಯಕ್ಕಾಗ್ತಿಲ್ಲ, ಎಲ್ಲ ಫುಲ್ಲು ಫೋಗ್ ಆಗ್ಬಿಟ್ಟಿದೆ. ಓಹ್, ಮಸ್ತು ಮಾತ್ರ ನೋಡಿ, ಅಲ್ಲಿ ಬಿಸಿಲು ಬೀಳ್ತಿದೆ. ಫೋಗ್ಗೆ ಲೆನ್ಸ್ ಕನೆಕ್ಟ್ ಆಗ್ತಿಲ್ಲ. ಶಿವಗಂಗೆ ಹೇಗಿದೆ? ಶಿವಗಂಗೆ ಸ್ವರ್ಗಕ್ಕೆ ದಾರಿ, ಸ್ವರ್ಗಕ್ಕೆ ಹೋಗ್ತಾ ಇದೀವಿ ಮೇಲಕ್ಕೆ. ಸ್ವರ್ಗ ಇದೆಲ್ಲ ಐತೆ ಗುರುವೆ, ಶಿವಗಂಗೆಯಲ್ಲೇ ಐತೆ. ಬಿಸಿಲು ಇನ್ನೇನ್ ಬರ್ತಾ ಐತೆ ಇವಾಗೆಲ್ಲ ಕ್ಲಿಯರಿಟಿ ಆಗ್ತಾ ಐತೆ. ಓ ಹೆಣ್ಮಗು ಹೆಣ್ಮಗು. ಒಣಕಲ್ ತೀರ್ಥ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಈ ರೂಟಲ್ಲಿ ಹೋಗ್ಬೇಕು. ಫಸ್ಟು ಒಣಕಲ್ ತೀರ್ಥಕ್ಕೆ ಹೋಗಿ ನೀರು ಸಿಗ್ತದಲ್ಲ ಅಂತ ನೋಡ್ಕೊಂಡು. ಕ್ಲೋಸ್ ಆಗಿದೆ, ನಾವು ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ, ಹಾಗಾಗಿ ಕ್ಲೋಸ್ ಆಗಿದೆ. ಬೆಟ್ಟ ಎಕ್ಕಿ ರಿಟರ್ನ್ ಬರ್ತೀವಿ. ಆಮೇಲೆ ಓಪನ್ ಆಗಿತ್ತು ಅಂದರೆ ನಮ್ಮ ಅದೃಷ್ಟ ಚೆಕ್ ಮಾಡೋಣ. ಒಳಗಡೆ ಹೋಗ್ಬೇಕು. ಹೋದಂದ್ರೆ ಅಲ್ಲೊಂದು ದೇವಸ್ಥಾನ ಇದೆ, ಮತ್ತು ಒಣಕಲ್ ತೀರ್ಥ ಅಂತ ಹೇಳ್ತಾರಲ್ಲ, ಇದ್ರ ಒಳಗಡೆನೇ ಇರೋದು.
ತೀರ್ಥ ಅಂತ ನೆಕ್ಸ್ಟ್ ಸಿಗುತ್ತೆ, ಅಲ್ಲಿಗೆ ಹೋಗ್ತಾ ಇದೀವಿ. ಹ್ಞೂ ಬಾ ಬಾ. ಬೆಟ್ಟದ ಮೇಲೆ ಇರೋದು ಇದು ತೀರ್ಥ. ಹ್ಮ್ ಹಾಕಮ್ಮ. ಹಾ ಸೈನಿಕರೇ ದಂಡೆತ್ತಿ ನಡೀರಿ, ಐದರಲ್ಲಿ ಸೈನ್ಯ ನುಗ್ಗಿದೆ. ಇದು ಒನಕೆ ಒಬ್ಬವ ಅಲ್ಲ, ಇದು ಒಬ್ಬವ ಒನಕೆಯಲ್ಲಿ. ಓ ಒನಕೆ ಸಿಕ್ಕಿದೆ.
ಫ್ಲೈಟಲ್ಲಿ ಬರ್ಬೇಕಾದ್ರೆ ಹತ್ರದಿಂದ ಎಷ್ಟು ಕಾಣಿಸ್ತಲ್ಲ ಅಷ್ಟು ಕಾಣಿಸ್ತದೆ.
ಫ್ಲೈಟಲ್ಲಿ ಬರ್ಬೇಕಾದ್ರೆ ಕಾಣಿಸ್ತದಲ್ಲ ಆ ಥರ.
ಫೌಂಡೇಶನ್ ಇವನು ಹಾಕ್ತಾನಂತೆ. ಇವಳು ಮೇಲೆ ಇಟ್ಕೆ ಇಕ್ಕಿ ಕಟ್ತಾಳೆ. ಬೀಳ್ಬಾರ್ದು ಅಂದಿದ್ದಕ್ಕೆ ಎಲ್ಲೋ ಕಟ್ತಾವ. ಪೆಂಟ್ ಹೌಸ್ ಪಾರ್ ನೋಡಿದ್ರಾ? ನನಗ್ ಬೈತೀರ ನೀವು. ಒಂದ್ ಕಟ್ರಿ ಫಸ್ಟ್.
ಕೂತವನು ಇಲ್ಲ, ಇದ್ಯಾವುದು ಬೇರೆ ಬಂಡೆ ನನ್ನ ಮಗ ಕೂತಿರೋನು. ಬಂದ್ವಿ, ಅದ್ರ ಮೇಲಂತೂ ಹೋಗಕ್ಕಾಗ್ತಿಲ್ಲ. ಯಾಕೆಂದ್ರೆ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದ್ಬಿಟ್ರೆ ಅದೇ ಗೋಳು. ಬ್ಯಾಚುಲರ್ ಬ್ಯಾಚುಲರ್ ಬಂದ್ಬಿಟ್ರೆ ಬೇಕಾದ್ರೆ ಫುಲ್ ಎಕ್ಬಿಡ್ಬೋದು. ಓ ಹೆಣ್ಮಗು ಹೆಣ್ಮಗು ಕರ್ಕೊಂಡ್ ಬಂದ್ಬಿಟ್ರೆ ಈ ಹೆಣ್ಮಕ್ಳನ್ನ ಸುಸ್ತಾಗ್ಬಿಟ್ರೆ ಅದು ನೋಡಿ ಅಲ್ಲಾಗಲ್ಲ ಅಂತ. ಅದಕ್ಕೆ ಇಲ್ಲಿಂದ ಇಲ್ಲಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಇದು ಬೆಟ್ಟದ ಒಂದು ಮುಕ್ಕಾಲು ಭಾಗ, ಇದು ಇನ್ನೂ ಕಾಲು ಭಾಗ ಇದೆ, ಹೋಗೋಕ್ಕಾಗಲಿಲ್ಲ. ಈ ಲೇಡೀಸ್ಗಳ ಜೊತೆ ಬಂದ್ಬಿಟ್ರೆ ಅದೊಂದು ಪ್ರಾಬ್ಲಮ್, ಬೆಟ್ಟಗಳೆಲ್ಲ ಇಕ್ಕೋಕ್ಕಾಗಲ್ಲ.
ಶ್ರೀಚಕ್ರ ಸುತ್ತ ಕೇಳು, ಯಾರಿಗೂ ಹೇಳ್ಬಾರ್ದು ಅದು, ಏನಾದ್ರು ಅನ್ಕೊಬೇಕು. ಒಬ್ಬೊಬ್ರಿಗೆ ಐದೈದು ರೂಪಾಯಿ ಇರುತ್ತೆ ಎಂಟ್ರಿ ಚಾರ್ಜ್. ಫಸ್ಟ್ ಟೈಮ್ ಬಂದಿರೋದು. ಈ ರೂಟಲ್ಲಿ ಹೋಗಿ ಈ ರೂಟಲ್ಲಿ ಬರೋದು. ಹಾಂ ಬರ್ದೆ.
ಸಿಕ್ತಾ ಸಿಕ್ ಬಗ್ಗು ಇನ್ನೊಂದ್ ಸ್ವಲ್ಪ ಸಹನಂಗೆ ಸಿಗ್ತದೆ. ಇಡಿ ಬೇಗ.
ಹಾಂ ಬೇಗ
ಕೈ ಇಕ್ಕು, ನೀನು ಉದ್ದ ಇದೆಯಾ?
ತಗೊಳ್ಳಿ. ನಾನು ಹಂಗೆ ಇದು ಮಾಡು. ಅಲ್ಲಿ ಅಲ್ಲೇ ಇರು, ಅಲ್ಲೇ ಇರು.
ಆ ನನ್ನ ತಮ್ಮ ಸಿಕ್ತು. ಹಾಕು ಸರಿ, ಹಾಕು ಹಾಕು, ಇರೋವೆಲ್ಲ ಹೋಗಿ.
ಕೈ ಇಟ್ಕೋ ಬಾ, ಬಿಡು.
ಆಗುತ್ತೆ ನಿಮ್ಮಿ,
ಆಗು ಆಗು. ಏ ನೀನ್ ಮಾಡು ಮಾಡು ಫುಲ್ಲು.
ಟ್ರೈ ಮಾಡು, ಟ್ರೈ ಮಾಡು.
ಏನ್ ಏನ್ ನೀ ನೀನೇ ಒಳಗಡೆ ಹೋಗಲ್ಲ. ಹಾ ಹಂಗೆ. ಹಾ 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 ನಡಿ. ಹಾ ಹಂಗೆ ಫುಲ್ ಆಗಿ ಬರ್ತೀನಿ ನೀನು. ಹ್ಮ್ ಎಲ್ಲ. ಹಾ ಕಾಣಿಸ. ಹಾ ಅದು ಉದ್ದ ಕೈ ಸಿಕ್ಬಿಡ್ತಾ, ಎಣ್ಣೆ ಸಲಿಗೆ ಸಿಕ್ಬಿಡ್ತಾ ಬರ. ನಂಗಂತೂ ಒಣಗಲ್ ತೀರ್ಥ ಸಿಕ್ತು, ನಾನು ಅನ್ಕೊಂಡಂಗೆ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಕೇಳಿದೀನಿ. ಖುಷಿ ಖುಷಿ
ಸ್ವಲ್ಪ
ಸ್ವಲ್ಪನೇ ಸ್ವಲ್ಪನೇ ಆಗಿದೆ. ನಾನು ಬೇಕಾ ನಾಮನೆ ಇಕ್ಕೊಂಡ್ಬಿಡ್ತೀನಿ. ನೋಡಿ ಬಾಟ್ಲಿ ಇವಾಗ ತೆಗೆದ್ಬಿಟ್ಟು ನೀರು ಕುಡಿತದೆ. ಇದು ತೀರ್ಥ ಇಲ್ಲೊಂದೈತೆ, ಹೋಗದ? ಅಲ್ಲಿ ಕೆಳಗಡೆ ಹೋಗಿದ್ದಾರೆ. ಇಲ್ಲೊಂದು ಐದು ನಿಮಿಷ ಹೊಟ್ಟು ಬಂದ್ಬಿಡಮ್ಮ. ಇಲ್ವಾ? ಹೋಗ, ಓಪನ್ ಆಗಿಲ್ಲ ಅಂತ ಬಿಡು. ಬೆಳಗ್ಗೆ ನೋಡಿದ್ರ ಇವಾಗ ನೋಡಿದ್ರ? ಬೆಳಿಗ್ಗೆ ಸ್ವಲ್ಪ ಹೊತ್ತಲ್ಲ ಇರಲ್ಲ ಬಾ. ದಾಸೋಹ ಬರ ಭಕ್ತಾದಿಗಳೆಲ್ಲ ಒಂದೊಂದು ಅಲ್ಲಿಗೆ ಅಂದ್ರೆ ಸೌದೆ ಬೇಕಾಗುತ್ತಲ್ಲ, ಇಲ್ಲಿ ಫ್ರೀ ಫುಡ್ ಇರುತ್ತೆ. ಹಾಗಾಗಿ ಬರೋ ಭಕ್ತಾದಿಗಳೆಲ್ಲ ಒಂದೊಂದು ಎತ್ಕೊಂಡು ಬಂದು ಆಗ್ತಿದ್ದಾರೆ ಇಲ್ಲಿ. ಇದು ಸೇವೆ ಅದೊಂದು. ಗಣಪತಿ ಬಂದೇ ಅಲ್ಲ. ಹಾ ನೋಡಿ, ಇಲ್ಲಿರೋ ಕಟ್ಟಿಗೆಗಳನ್ನೆಲ್ಲ ಎತ್ಕೊಂಡೋಗಿ ಭಕ್ತಾದಿಗಳು ಮೇಲಾಗ್ತಾ ಇರ್ತಾರೆ ಒಂದೊಂದು. ಅಂತೂ Shivagange betta ಮುಕ್ಕಾಲ್ ಭಾಗ ಇಕ್ಬಿಟ್ಟು ಸೀದಾ ಬಂದ್ವಿ.
ಇನ್ನ ಫುಲ್ ಎತ್ತಿದ್ರೆ ಇನ್ನ ಅಲ್ಲೇ ಇರ್ತಾರೆ.
ಹ್ಮ್.